ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಈ cervical cancer ಅನ್ನೋದನ್ನು ಹೇಗೆ ತಡೆಗಟ್ಟುವುದು, ಅಂದರೆ ಪ್ರೈಮರಿ ಪ್ರಿವೆನ್ಷನ್ ಮಾಡೋದ್ರ ಬಗ್ಗೆ ಅಂತ ಅಂದರೆ H P V vaccine ಬಗ್ಗೆ ನಾನು ನಿಮಗೆ ವಿವರವಾಗಿ ತುಂಬ ಮಾಹಿತಿಗಳನ್ನ ನಾನು ನಿಮಗೆ ನೀಡಿದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ cervical cancer ಅಂದರೆ ಪ್ರೀ ಕ್ಯಾನ್ಸರ್ ಸ್ಟೇಜಲ್ಲಿದ್ದರೆ ಅಥವಾ ಅರ್ಲಿ ಸ್ಟೇಜ್ ಆಫ್ ಡಿಸೀಸ್ ಇದ್ದರೆ ಅದನ್ನು ಹೇಗೆ ಕಂಡುಹಿಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ಮಾಹಿತಿಯನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಈ ಪ್ರೀ ಕ್ಯಾನ್ಸರ್ ಸ್ಟೇಜ್ ಅಥವಾ ಅರ್ಲಿ ಸ್ಟೇಜಲ್ಲಿ ಇದ್ದಾಗ ಅದನ್ನು ಕಂಡುಹಿಡ್ಕೊಳ್ಳೋದು ಯಾಕೆ ಇಂಪಾರ್ಟೆಂಟು ಅಂತ ಅಂದರೆ, ಆ ಸ್ಟೇಜಲ್ಲಿ ನಾವು ಅದನ್ನು ಕಂಡುಹಿಡ್ಕೊಂಡ್ರೆ ಅದನ್ನು ನಾವು ಸಂಪೂರ್ಣವಾಗಿ ಗುಣಪಡಿಸಬಹುದು. ಅಂದರೆ ಇದ್ದಿದ್ದ ಕ್ಯಾನ್ಸರ್ಗಳಲ್ಲಿ ನಾವು cervical cancer ನ ಒಳ್ಳೆ ಕ್ಯಾನ್ಸರ್ ಅಂತ ಅನ್ಬೋದು, ತಮಾಷೆ ಅನ್ನಿಸ್ಬೋದು, ಬ ಸರ್ ಒಳ್ಳೆ ಕ್ಯಾನ್ಸರ್ ಅಂತ ಯಾಕೆ ಅನ್ಬಹುದು ಅಂತ ಅಂದರೆ ಅದು ನಮಗೆ ಎಷ್ಟೊಂದು ಅವಕಾಶಗಳನ್ನ ಕೊಡುತ್ತೆ. ಅದು ಬರದೇ ಇರೋ ಥರ ತಡೆಗಟ್ಟೋದಕ್ಕೆ ನಾವು H P V ವ್ಯಾಕ್ಸಿನ್ ತೊಗೋಬೋದು. ಮತ್ತು ಅದು ಅರ್ಲಿ ಸ್ಟೇಜಲ್ಲಿ ಇದ್ದರೆ ಅಥವಾ ಪ್ರೀ ಕ್ಯಾನ್ಸರ್ ಸ್ಟೇಜಲ್ಲಿ ಇದ್ದರೆ ಅದನ್ನು ಸಂಪೂರ್ಣವಾಗಿ ಗುಣಪಡಿಸ್ಕೊಳ್ಳೋದಕ್ಕೆ ನಮಗೆ ಟೆಸ್ಟ್ಗಳು ಲಭ್ಯ ಇದ್ದಾವೆ. ಸೊ ಇಂಥ ಇಂಥ ಇಷ್ಟೆಲ್ಲ ಅವಕಾಶಗಳನ್ನ ಇರೋದನ್ನು ಉಪಯೋಗಿಸ್ಕೊಂಡು ನಾವು ಅದನ್ನು ಸಂಪೂರ್ಣವಾಗಿ ನಿವಾರಿಸ್ಕೊಳ್ಳುವಂಥ ನಿವಾರಿಸಿಕೊಳ್ಳೋದಕ್ಕೆ ಅವಕಾಶವನ್ನು ಕೊಡುವಂತಹ ಒಂದು ಕ್ಯಾನ್ಸರ್ ಅಂತಾನೆ ಕರಿಬಹುದು. ನಾನು ನಿಮಗೆ ಮುಂದೆ ಹಿಂದಿನ ವಿಡಿಯೋಗಳಲ್ಲಿ ಹೇಳ್ದಂಗೆ ಒಂದು ಸಲ ಈ H P V vac infection H P V virus infection ಆದಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ಅಥವಾ ಮೂವತ್ತು ವರ್ಷಗಳವರೆಗೆ ಅದು ನಮಗೆ ಒಂದು ಟೈಮ್ ಅಂತ ಸಿಕ್ಕತ್ತೆ. ಅಂದರೆ ಅದು ಕ್ಯಾನ್ಸರ್ಗೆ ಕನ್ವರ್ಟ್ ಆಗೋದಕ್ಕೆ ಅಷ್ಟು ಟೈಮ್ ಬೇಕಾಗತ್ತೆ. ಸೊ ಆ ಕ್ಯಾನ್ಸರ್ಗೆ ಕನ್ವರ್ಟ್ ಆಗೋದಕ್ಕೆ ಆ ಟೈಮ್ ಗ್ಯಾಪ್ ಆ ಟೈಮ್ ಗ್ಯಾಪನ್ನ ನಾವು ಅದು ಅದು ಒಂದು ಸದವಕಾಶ ಅಂತಲೇ ಕರಿಬಹುದು. ಯಾಕಂತ ಅಂದರೆ ಆ ಟೈಮ್ನಲ್ಲಿ ನಾವು ಟೆಸ್ಟ್ಗಳನ್ನ ಮಾಡಿ ಅದು ಪ್ರೀ ಕ್ಯಾನ್ಸರ್ ಸ್ಟೇಜಲ್ಲಿ ಇದೆಯಾ, H P V virus infection ಆಗಿದೆಯಾ, ಪ್ರೀ ಕ್ಯಾನ್ಸರ್ ಸ್ಟೇಜಲ್ಲಿ ಇದೆಯಾ, ಅಥವಾ early cancer stage early stage ಅಲ್ಲಿದೆಯಾ cancer ಅಂಥದನ್ನೆಲ್ಲ ಕಂಡುಹಿಡ್ಕೊಳ್ಳೋದಕ್ಕೆ ಟೆಸ್ಟ್ಗಳ ಲಭ್ಯ ಇದೆ, ಟೆಸ್ಟ್ಗಳು ಲಭ್ಯ ಇದ್ದಾವೆ. ಸೊ ಅಂಥದನ್ನು ಆ ಸ್ಟೇಜಲ್ಲಿ ಕಂಡುಹಿಡ್ಕೊಳ್ಳೋದಕ್ಕೆ ನಮಗೆ ಇರುವಂತಹ ವಿಧಾನವೇ ಪ್ಯಾಪ್ಸ್ಮಿಯರ್. ಪ್ಯಾಪ್ಸ್ಮಿಯರ್ ಜೊತೆಗೆ ಇನ್ನೊಂದು ಒಂದು ವೈರಸ್ ವೈರಟ್ ವೈರಸ್ಸಿನ ಟೆಸ್ಟ್ನ ಮಾಡ್ತೀವಿ, ಅದು ಹೆಚ್ ಪಿ ವಿ ಟೆಸ್ಟ್. ಇವೆರಡು ಟೆಸ್ಟ್ಗಳನ್ನ ನಾವು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಕರಿತೀವಿ. ಯಾಕೆ ಅಂತ ಅಂದರೆ ಈ cervical cancer ನ ಯಾವ ರೋಗ ರೋಗ ಲಕ್ಷಣಗಳು ಇಲ್ಲದೇ ಇರುವಂತಹ ಒಂದು ಸ್ಟೇಜ್ನಲ್ಲಿ ನಾವು ಈ ಟೆಸ್ಟ್ಗಳನ್ನ ಮಾಡ್ತೀವಿ. ಸೊ ಹಂಗಾಗಿ ನಾವು ಅದನ್ನು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಕರಿತೀವಿ. ಏನಪ್ಪ ಏನು ಮಾಡ್ತೀವಪ್ಪ ಇವತ್ತು? ಸೊ ನಾನು ಇವತ್ತಿನ ವಿಡಿಯೋಗಳಲ್ಲಿ ನಿಮಗೆ ಈ ಪ್ಯಾಪ್ಸ್ಮಿಯರು ಮತ್ತು ಎಚ್ ಪಿ ವಿ ಟೆಸ್ಟನ್ನ ಹೇಗೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಯಾರು ಮಾಡಿಸ್ಬೇಕು, ಯಾರು ಮಾಡಿಸ್ಬಾರ್ದು, ಯಾರು ಕಂಪಲ್ಸರಿಯಾಗಿ ಮಿಸ್ ಮಾಡದೆ ಮಾಡಿಸ್ಲೇಬೇಕು, ಪ್ರೊಸೀಜರ್ ಎಲ್ಲಾದರೂ ಎಲ್ಲಾದ್ರ ಬಗ್ಗೆನೂ ನಾನು ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತೀನಿ. ಏನಪ್ಪ ಇದು pap smear test ಅಂತ ಅಂತಂದರೆ, ಈ ಗರ್ಭಕೋಶದ ಕಂಠ, ನಾನು ಹೇಳ್ದಂಗೆ ನೆಕ್ ಆಫ್ the womb, ಈ ಸರ್ವೈಕಲ್ ಓಪನಿಂಗ್ ಅಂತ ಏನಿರುತ್ತಲ್ಲ, ಅಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಝೋನ್ ಅಂತ ಆ ಸ್ಪೆಸಿಫಿಕ್ ಏರಿಯಾದಲ್ಲಿ ನಾವು ಒಂದು ಸಣ್ಣ ಬ್ರಷ್, ಆ ಬ್ರಷ್ ಬ್ರಷ್ನ ಯೂಸ್ ಮಾಡಿ ಸ್ವಲ್ಪ ಸ್ಕ್ರೇಪ್ ಮಾಡಿಬಿಟ್ಟು ಸ್ವಲ್ಪ ಸೆಲ್ಸ್ನ ತಗೊಂಡು ನಾವು ಅದನ್ನು ಟೆಸ್ಟಿಗೆ ಕಳಿಸ್ತೀವಿ. ಸೊ ಆ ಸೆಲ್ಸ್ಗಳನ್ನ, ಆ ಜೀವಕೋಶಗಳನ್ನ ನಾವು ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ಮತ್ತು ವೈರಲ್ ಟೆಸ್ಟ್ ಮಾಡಿದ್ರೆ ನಮಗೆ ಅದು ಪ್ರೀ ಕ್ಯಾನ್ಸರ್ ಸ್ಟೇಜಲ್ಲಿ ಇದೆಯಾ ಅಥವಾ ಕ್ಯಾನ್ಸರ್ ಬಂದಿದ್ರೇ ಅರ್ಲಿ ಸ್ಟೇಜಲ್ಲಿ ಏನಾದರೂ ಇದೆಯಾ, ಎಚ್ ಪಿ ವಿ ಇನ್ಫೆಕ್ಷನ್ ಆಗಿದೆಯಾ, ಇದೆಲ್ಲದರ ಮಾಹಿತಿಗಳು ನಮಗೆ ಈ ಎರಡು ಟೆಸ್ಟ್ಗಳಲ್ಲಿ ನಮಗೆ ಸಂಪೂರ್ಣವಾಗಿ ಸಿಕ್ಕುತ್ತೆ. ಇದು ಒಂದು ಸಿಂ ತುಂಬಾ ಒಂದು ಸಿಂಪಲ್ ಟೆಸ್ಟು. ಮತ್ತು ಇದರಿಂದ ಯಾವುದೇ ನೋವಾಗಲಿ, ಯಾವುದೇ ಡಿಸ್ಕಂಫರ್ಟ್ ಡಿಸ್ಕಂಫರ್ಟ್ ಆಗಲಿ ಖಂಡಿತ ಯಾವುದೂ ಆಗೋದಿಲ್ಲ. ಮತ್ತು ನೀವು ಯಾವುದೇ ಒಂದು ಕ್ವಾಲಿಫೈಡ್ ಗೈನಕಾಲಜಿಸ್ಟ್ ಹತ್ರ ಹೋದರೆ ಎಲ್ಲರೂ ಖಂಡಿತ ನಿಮಗೆ ಈ ಟೆಸ್ಟನ್ನು ಮಾಡ್ತಾರೆ. ಮತ್ತು ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಪ್ಪ, ವಿಚಾರ ಏನಪ್ಪ ಅಂತಂದರೆ, ಯಾವಾಗ ನೀವು ಈ ಟೆಸ್ಟನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಅಮೇರಿಕನ್ ಕ್ಯಾನ್ಸರ್ ಸೊಸೈಟಿ ಪ್ರಕಾರ ಇಪ್ಪತ್ತೈದು ಹೆಣ್ಣು ಮಗಳಿಗೆ ಇಪ್ಪತ್ತೈದು ವರ್ಷ ತುಂಬಿದ ನಂತರ ಈ ಸ್ಕ್ರೀನಿಂಗ್ ಟೆಸ್ಟ್ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇನ್ನು ಕೆಲವು American College of Obs and Gyne Obstetrics and Gynecology ಪ್ರಕಾರ ಇಪ್ಪತ್ತೊಂದು ವರ್ಷಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಈ ಕನ್ಫ್ಯೂಷನ್ ಅವಾಯ್ಡ್ ಮಾಡಲಿಕ್ಕೆ ಇದು ಸಿಂಪಲ್ ಒಂದು ಸಿಂಪಲ್ ಈಸಿ ಮೆಥಡ್ ಏನಪ್ಪ ಅಂತ ಅಂದರೆ, ಒಂದು ಹೆಣ್ಣು ಮಗಳು ಅವಳ ಸೆಕ್ಷುಯಲ್ ಆಕ್ಟಿವಿಟಿ, ಅದು ನೀವು ಮದುವೆ ಆಗಿದ್ದೀರೋ ಮದುವೆ ಆಗಿಲ್ವೋ ಅದು ಬೇರೆ ವಿಚಾರ. ನೀವು sexual if you sexually active, ಒಂದ್ಸಲ ನಿಮ್ಮ ಸೆಕ್ಷುಯಲ್ ಲೈಫ್ನ ನೀವು ಸ್ಟಾರ್ಟ್ ಮಾಡಿದ್ಮೇಲೆ ಮೂರು ವರ್ಷಗಳ ನಂತರ ನೀವು ಈ ಟೆಸ್ಟ್ಗಳನ್ನ ಮಾಡಲಿಕ್ಕೆ ಶುರು ಮಾಡಬೇಕಾಗುತ್ತೆ. ಸೊ ಒಂದ್ಸಲ ಸ್ಟಾರ್ಟ್ ಮಾಡಿದ್ಮೇಲೆ ಎವ್ರಿ ತ್ರೀ ಇಯರ್ಸ್ ನೀವು ಬರೀ ಪ್ಯಾಪ್ಸ್ಮಿಯರ್ ಒಂದನ್ನೇ ಮಾಡಿ, ಎಲ್ಲ ಕಡೆ ಎಲ್ಲ ಹಾಸ್ಪಿಟ್ಲ್ಗಳಲ್ಲೂ ನಿಮಗೆ ಈ ಪ್ಯಾಪ್ಸ್ಮಿಯರ್ ಮತ್ತು ಈ H P V viral test ಎರಡೂ ಏನು ಎರಡೂ ಏನು ಲಭ್ಯ ಇರಲ್ಲ. Pap smear most of the ಹಾಸ್ಪಿಟಲ್ಸಲ್ಲಿ ಇದು ಲಭ್ಯ ಇರುತ್ತೆ. ಸೊ ನೀವು ಪ್ಯಾಪ್ಸ್ಮಿಯರ್ ಒಂದನ್ನೇ ಮಾಡಿಸ್ಕೊಂಡ್ರೆ ನೀವು ಮೂರು ವರ್ಷಕ್ಕೆ ಒಂದು ಸಲ ನೀವು ಈ ಟೆಸ್ಟನ್ನು ಮಾಡಿಸ್ಬೇಕಾಗತ್ತೆ. ಆದರೆ ನೀವು ಪ್ಯಾಪ್ಸ್ಮಿಯರ್ ಜೊತೆಗೆ ಹೆಚ್ ಪಿ ವಿ ವೈರಲ್ ಟೆಸ್ಟನ್ನು ಸೇರಿಸಿ ಮಾಡಿಸಿದ್ರೆ ಐದು ವರ್ಷಕ್ಕೆ ಒಂದು ಸಲ ನೀವು ಟೆಸ್ಟನ್ನು ಮಾಡಿಸ್ಕೊಂಡ್ರೆ ಸಾಕಾಗತ್ತೆ. ಎಷ್ಟು ಯಾವಾಗ ಎಷ್ಟು ವರ್ಷದವರೆಗೆ ಈ ಟೆಸ್ಟನ್ನು ನೀವು ಕಂಟಿನ್ಯೂ ಮಾಡಬೇಕು ಅಂತಂದರೆ, ನೀವು ರೆಗ್ಯುಲರ್ ಆಗಿ ಈ ಥರ ಈ ಟೆಸ್ಟನ್ನು ನೀವು ಮೂರು ವರ್ಷಕ್ಕೊಂದ್ಸಲ ಅಥವಾ ಐದು ವರ್ಷಕ್ಕೊಂದ್ಸಲ ಈ ಟೆಸ್ಟ್ಗಳನ್ನ ನೀವು ಮಾಡಿಸ್ತಾ ಬಂದರೆ ಅರವತ್ತೈದು ವರ್ಷದವರೆಗೆ ನೀವು ಮಾಡಿಸಿದಾಗ ಎಲ್ಲ ಟೆಸ್ಟ್ಗಳು ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲ ಅಂತ ಏನಾದ್ರು ಬಂದರೆ ನೀವು ಅರವತ್ತೈದನೇ ವಯಸ್ಸಿಗೆ ಆ ಟೆಸ್ಟ್ಗಳನ್ನ ಮಾಡಿಸೋದನ್ನು ಸ್ಟಾಪ್ ಮಾಡ್ಬೋದು. ಆದರೆ ಯಥೇಚ್ಛವಾಗಿ ಮೋಸ್ಟ್ ಆಫ್ the times ತುಂಬ ಜನ ಈ ಟೆಸ್ಟ್ಗಳನ್ನ ಮಾಡಿಸಿರಲ್ಲ. ಸೊ ಮಾಡಿಸಿದ ಮಾಡ್ಸೋಕ್ಕೆ ಅರವತ್ತೈದು ವರ್ಷಕ್ಕೆ ಮುಂಚೆ ಮಾಡಿಸೇ ಇರಲ್ಲ ಅಥವಾ ತುಂಬ ಲೇಟಾಗಿ ಸ್ಟಾರ್ಟ್ ಮಾಡಿರ್ಬೋದು. ಆ ಥರ ಏನಾದರೂ ಇದ್ದರೆ ನೀವು ಈ ಅಥವಾ ಟೆಸ್ಟ್ನ ಮಾಡಿಸಿದಾಗ ಏನೋ ಡೌಟ್ಫುಲ್ ರಿಪೋರ್ಟ್ ಏನಾದರೂ ಬಂದಿರಬಹುದು, ಆ ಥರ ಏನಾದರೂ ಇದ್ದರೆ ನೀವು ಎಪ್ಪತ್ತೈದು ಅಥವಾ ಎಂಬತ್ತು ವರ್ಷಗಳವರೆಗೂ ಕೂಡ ನೀವು ಈ ಟೆಸ್ಟ್ಗಳನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ಯಾಕಂತ ಅಂದರೆ ಈ ಕ್ಯಾನ್ಸರು, cervical cancer ಅರವತ್ತು ವರ್ಷ ಆದಮೇಲೂ ಬರ್ಬಹುದು, ಎಪ್ಪತ್ತು ವರ್ಷ ಆದಮೇಲೂ ಬರ್ಬಹುದು. ಸೊ ಹಂಗಾಗಿ ಆ ಸಾಧ್ಯತೆಗಳು ಇರೋದ್ರಿಂದ ನೀವು ಎಪ್ಪತ್ತೈದರಿಂದ ಎಂಬತ್ತು ವರ್ಷದವರೆಗೂ ಕೂಡ ನೀವು ಈ ಟೆಸ್ಟ್ಗಳನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ಇನ್ನು ಡಬ್ಲ್ಯೂ ಎಚ್ ಒ ಪ್ರಕಾರ, ಯಾಕಂದರೆ ಕೆಲವು ಬ ಕೆಲವು ಜಾಗಗಳಲ್ಲಿ ತೀರಾ ಹಳ್ಳಿಯಲ್ಲಿದ್ದರೆ, ತುಂಬಾ ರಿಮೋಟ್ ಪ್ಲೇಸಸಲ್ಲಿ ಎಲ್ಲ ಇದ್ದಾಗ ಏನಾಗುತ್ತೆ ಅಂತ ಫೆಸಿಲಿಟೀಸ್ಗಳು ಅಷ್ಟು ಅಷ್ಟಾಗಿ ಇರೋದಿಲ್ಲ. ಆ ಥರ ಇದ್ದಾಗ ಏನಾಗುತ್ತೆ, ನಿಮಗೆ ಮೂರು ವರ್ಷಕ್ಕೊಮ್ಮೆ ನಿಮಗೆ ಮಾಡಿಸ್ಲಿಕ್ಕೆ ಆಗಲಿಲ್ಲ ಅಂತ ಅಂದ್ರೂ ಅಟ್ಲೀಸ್ಟ್ ಐದು ವರ್ಷಕ್ಕೋ ಇಲ್ಲ ಹತ್ತು ವರ್ಷಕ್ಕೋ ಒಂದ್ಸಲಿ ಮಾಡಿಸಿದ್ರೂ ಕೂಡ ಅದರಿಂದ ಖಂಡಿತ ಒಂದು ಬೆನಿಫಿಟ್ ಅನ್ನೋದಂತೂ ಖಂಡಿತ ಈ ಟೆಸ್ಟಿಂದ ಇದೆ. ಸೊ ಅದನ್ನು ಮಾಡಿಸ್ಲಿಕ್ಕೆ ನೀವು ಪ್ರಯತ್ನ ಪಡಬೇಕು. ಮತ್ತು ಆ ಥರ ರಿಮೋಟ್ ಪ್ಲೇಸ್ಗಳೆಲ್ಲ ನಿಮಗೆ ಮೂವ ಇಪ್ಪತ್ತೊಂದು ವರ್ಷಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆ ಆಗಲಿಲ್ಲ ಟೆಸ್ಟ್ನ ಮಾಡಲಿಕ್ಕೆ ಅಂತ ಅಂದರೆ, ಇಪ್ಪತ್ತೈದು ವರ್ಷಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಮೂವತ್ತು ವರ್ಷಕ್ಕೆ ಆದ್ರೂ ಕೂಡ ನೀವು ಈ ಟೆಸ್ಟ್ಗಳನ್ನ ಮಾಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡೋದು ಸೂಕ್ತ. ಮತ್ತು ಇನ್ನು ಕೆಲವ್ರಿಗಂತೂ ಮಾಹಿತಿನೇ ಇರೋದಿಲ್ಲ, ಅಂಥವ್ರು ಅಟ್ಲೀಸ್ಟ್ ಜೀವನದಲ್ಲಿ ಒಂದು ಸಲನೋ ಎರಡು ಸಲನೋ ನೀವು ಈ ಟೆಸ್ಟನ್ನ ಮಾಡಿಸಿದ್ರೆ ಎಷ್ಟೊಂದು cervical cancer ನ ಇನ್ಸಿಡೆನ್ಸಸ್ನ ನಾವು ಕಮ್ಮಿ ಮಾಡಬಹುದು. ಅಷ್ಟು ಒಂದು ಉಪಯುಕ್ತವಾದಂತಹ ಒಂದು ಸಿಂಪಲ್ ಟೆಸ್ಟು ಈ ಪ್ಯಾಪ್ ಸ್ಮಿಯರು ಮತ್ತು H P V viral test. ಇನ್ನು ಇದನ್ನು ಯಾವ ಟೈಮಿಗೆ ಮಾಡಬೇಕು, ಯಾರು ಮಾಡಬಾರ್ದು, ಯಾರು ಕಮ್ ಮಾಡಲೇಬೇಕು ಮತ್ತು ಹೇಗೆ ಮಾಡ್ತಾರೆ ಈ ಟೆಸ್ಟ್ ಅನ್ನೋದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಗಳನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಧನ್ಯವಾದಗಳು, ನಮಸ್ಕಾರ.